ಸಿಎಂ ಸಿದ್ದರಾಮಯ್ಯ ಡಿನ್ನರ್ ಪಾಲಿಟಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಪುನರಚನೆ ಸುಳಿವು ಕೊಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ. ಸಿಎಂ ಸಿದ್ದರಾಮಯ್ಯ ನಿನ್ನೆ ಒಂದು ಡಿನ್ನರ್ ಅನ್ನ ಕರೆದಿದ್ರು. ಔತಣಕೂಟ, ಇದರಲ್ಲಿ ಸಾಕಷ್ಟು ಸಚಿವರು ಭಾಗಿಯಾಗಿದ್ರು. ಇನ್ನು ಈ ಡಿನ್ನರ್ ಪಾಲಿಟಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಪುನರಚನೆ ಸುಳಿವು ಕೊಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ. ಡಿಸೆಂಬರ್ನಲ್ಲಿ ಸಂಪುಟ ಪುನರಚನೆ ಆಗುತ್ತೆ ಅಂದಿದ್ದಾರೆ. ಹಿರಿಯ ಶಾಸಕರಿದ್ದಾರೆ, ಅವರಿಗೂ ಅವಕಾಶ ಕೊಡಬೇಕು ಅಂತ ವಿಧಾನಸೌಧದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ನೀಡಿದ್ದಾರೆ. ನಿನ್ನೆ ಏನೋ ಒಂದು ಡಿನ್ನರ್ ಮೀಟಿಂಗ್ ಆಗಿತ್ತು, ಸಾಕಷ್ಟು ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಅಂದ್ರೆ ಅಲ್ಲಿ ಯಾವ ಚರ್ಚೆಯಾಗಿದೆ, ಸಂಪುಟ ಪುನರಚನೆ ಬಗ್ಗೆ ಚರ್ಚೆಯಾಗಿದೆಯಾ, ಈ ರೀತಿ ಸಾಕಷ್ಟು ಚರ್ಚೆಗಳು ಹೊರಗಡೆ ನಡೀತಾ ಇರುವಂತದ್ದು. ಇನ್ನು ಡಿಸೆಂಬರ್ನಲ್ಲಿ ಸಂಪುಟ ಪುನರಚನೆ ಆಗುತ್ತೆ ಅಂತ ಸಂಪುಟ ಪುನರಚನೆ ಸುಳಿವು ಕೊಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ. ಹಿರಿಯ ಶಾಸಕರಿದ್ದಾರೆ, ಅವರಿಗೂ ಅವಕಾಶ ಕೊಡಬೇಕು ಅಂತ ವಿಧಾನಸೌಧದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಟನಲ್ ರಸ್ತೆ ಲೋಪದೋಷ ಬಗ್ಗೆ ತಜ್ಞರ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆಶಿಗೆ ರಾಮಲಿಂಗಾರೆಡ್ಡಿ ಪರೋಕ್ಷ ಕಿವಿಮಾತು ಹೇಳಿದ್ದಾರೆ. ಲೋಪದೋಷ ಬಾರದ ರೀತಿ ಯೋಜನೆಯನ್ನ ಮಾಡಲಾಗುತ್ತೆ, ಟನಲ್ ರಸ್ತೆಯನ್ನ ವಿರೋಧ ಮಾಡುವುದು ಸರಿಯಲ್ಲ, ವಿಳಂಬವಾದರೂ ಪರವಾಗಿಲ್ಲ, ಅದನ್ನ ಸರಿಯಾಗಿ ಮಾಡಬೇಕು, ಅಲ್ಲಿರುವ ಏನೆಲ್ಲ ನ್ಯೂನ್ಯತೆ ಇದೆ ಅದೆಲ್ಲವನ್ನ ಸರಿಪಡಿಸಬೇಕು, ಆದ್ರೆ ಯೋಜನೆ ಮಾಡೋದಕ್ಕೆ ತಾಳ್ಮೆ ಇರಬೇಕು, ವಿಳಂಬವಾದರೂ ಪರವಾಗಿಲ್ಲ, ಅದನ್ನ ಸರಿಯಾಗಿ ಮಾಡಬೇಕು ಅಂತ ಡಿಸಿಎಂ ಡಿಕೆಶಿಗೆ ರಾಮಲಿಂಗಾರೆಡ್ಡಿ ಪರೋಕ್ಷ ಕಿವಿಮಾತನ್ನ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಒಂದ್ ಕಡೆ ಸಂಪುಟ ಪುನರಚನೆ ಸುಳಿವು ಕೊಟ್ಟಿದ್ದಾರೆ, ಅಂದ್ರೆ ಡಿಸೆಂಬರ್ನಲ್ಲಿ ಸಂಪುಟ ಪುನರಚನೆ ಆಗುತ್ತೆ ಎಂದಿದ್ದಾರೆ. ಜೊತೆಗೆ ಹಿರಿಯ ಶಾಸಕರಿದ್ದಾರೆ, ಅವರಿಗೂ ಅವಕಾಶ ಕೊಡಬೇಕು ಅಂದಿದ್ದಾರೆ. ಇನ್ನೊಂದ್ ಕಡೆ ಟನಲ್ ರಸ್ತೆ ಲೋಪದೋಷ ಬಗ್ಗೆ ತಜ್ಞರ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಲೋಪದೋಷ ಬಾರದ ರೀತಿ ಯೋಜನೆಯನ್ನ ಮಾಡಲಾಗುತ್ತೆ, ಟನಲ್ ರಸ್ತೆಯನ್ನ ವಿರೋಧ ಮಾಡೋದು ಸರಿಯಲ್ಲ, ಆದ್ರೆ ವಿಳಂಬವಾದ್ರೂ ಪರವಾಗಿಲ್ಲ, ಸರಿಯಾಗಿ ಕೆಲಸ ಆಗಬೇಕು, ಸರಿಯಾಗಿ ಮಾಡಬೇಕು, ಅಲ್ಲಿರುವ ನ್ಯೂನ್ಯತೆಯನ್ನ ಸರಿಪಡಿಸಬೇಕು ಅಂತ ಡಿಸಿಎಂ ಡಿಕೆಶಿಗೆ ರಾಮಲಿಂಗಾರೆಡ್ಡಿ ಪರೋಕ್ಷ ಕಿವಿಮಾತು ಹೇಳಿದ್ದಾರೆ.